kannadakoralu ಭಾಷಣ ಸರಣಿ gandhi jayanti ವಿದ್ಯಾರ್ಥಿಗಳಿಗಾಗಿ. ಮಾನ್ಯ ಮುಖ್ಯೋಪಾಧ್ಯಾಯರು, ಗೌರವಾನ್ವಿತ ಗುರುಗಳೇ ಹಾಗೂ ನನ್ನ ಸ್ನೇಹಿತರೇ, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಇಂದು ನಾವು ಇಲ್ಲಿ ಕೂಡಿರುವುದು ನಮ್ಮ ದೇಶದ ಮಹಾನ್ ನಾಯಕ ಮಹಾತ್ಮ gandhijiಯವರ ಜನ್ಮದಿನವಾದ gandhi jayanti ಆಚರಿಸುವುದಕ್ಕಾಗಿ. ಪ್ರತಿ ವರ್ಷ ಅಕ್ಟೋಬರ್ ಎರಡರಂದು ಭಾರತದೆಲ್ಲೆಡೆ ಈ ದಿನವನ್ನು ಅತ್ಯಂತ ಗೌರವದಿಂದ ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶ್ವ ಸಮಿತಿಯು ಕೂಡ ಅಹಿಂಸೆಯ ಅಂತಾರಾಷ್ಟ್ರೀಯ ದಿನವೆಂದು ಘೋಷಿಸಿರುವುದು ನಮ್ಮ ದೇಶದ ಹೆಮ್ಮೆ. gandhijiಯವರ ಮೂಲ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಅವರು ಸಾವಿರದ ಎಂಟುನೂರ ಅರವತ್ತೊಂಬತ್ತರ ಅಕ್ಟೋಬರ್ ಎರಡರಂದು ಗುಜರಾತಿನ ಪೋರ್ಬಂದರ್ ಎಂಬಲ್ಲಿ ಜನಿಸಿದರು. ವಕೀಲ ವೃತ್ತಿ ಮಾಡಿಕೊಂಡು ದಕ್ಷಿಣ ಆಫ್ರಿಕಾದಲ್ಲಿ ವಾಸಿಸುತ್ತಿದ್ದಾಗಲೂ ಅಲ್ಲಿ ಜನರ ಮೇಲೆ ನಡೆಯುತ್ತಿದ್ದ ಅಸಮಾನತೆ ಮತ್ತು ಜಾತಿ ಭೇದವನ್ನು ಕಂಡು ಅನ್ಯಾಯದ ವಿರುದ್ಧ ಹೋರಾಡಿದರು. ಅಲ್ಲಿ ಸತ್ಯ ಮತ್ತು ಅಹಿಂಸೆ ಎಂಬ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ಹೋರಾಟ ನಡೆಸಿದರು. ಇದೇ ತತ್ವಗಳನ್ನು ನಂತರ ಭಾರತದಲ್ಲಿಯೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಳಸಿದರು. ನಮ್ಮ ದೇಶವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತವಾಗಲು ಅನೇಕ ಹೋರಾಟಗಳಾಯಿತು. gandhijiಯವರ ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚಳವಳಿ, ಭಾರತ ಬಿಟ್ಟು ಹೋಗುವ ಚಳವಳಿ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇವುಗಳು ಜನರಲ್ಲಿ ದೊಡ್ಡ ಎಚ್ಚರಿಕೆ ಮೂಡಿಸಿದವು. gandhijiಯವರು ಎಂದಿಗೂ ಹಿಂಸೆ ಮತ್ತು ಶಸ್ತ್ರಾಸ್ತ್ರಗಳನ್ನು ಬಳಸಲಿಲ್ಲ. ಅವರು ಶಾಂತಿಪೂರ್ಣವಾಗಿ ಹೋರಾಡಿ ಜಗತ್ತಿಗೆ ಹೊಸ ದಾರಿಯನ್ನು ತೋರಿಸಿದರು. ಅವರ ಜೀವನ ಸರಳವಾಗಿತ್ತು. ಅವರು ಚರಕ ತಿರುಗಿಸಿ ಸ್ವದೇಶಿ ಬಟ್ಟೆಗಳನ್ನು ಬಳಕೆ ಮಾಡಿದರು. ಸ್ವದೇಶಿ ವಸ್ತುಗಳನ್ನು ಬಳಸಬೇಕು, ಸ್ವಚ್ಛತೆ ಕಾಪಾಡಬೇಕು, ಸತ್ಯವನ್ನು ಪಾಲಿಸಬೇಕು ಎಂಬುದು ಸದಾ ಒತ್ತಿ ಹೇಳಿದರು. gandhiji ಹೇಳಿದ "Be the change in you what you want to see in the world" ಎಂಬ ಮಾತು ಇಂದಿಗೂ ಸಾರ್ಥಕ. ಅಂದರೆ ನಾವು ಸಮಾಜದಲ್ಲಿ ಬದಲಾವಣೆ ಬಯಸುವುದಾದರೆ ಮೊದಲು ನಾವು ಸ್ವತಃ ಬದಲಾಗಬೇಕು ಎಂಬುದು. ವಿದ್ಯಾರ್ಥಿಗಳಾಗಿ ನಾವು gandhijiಯವರ ತತ್ವಗಳನ್ನು ಪಾಲಿಸುವ ಮೂಲಕ ಉತ್ತಮ ನಾಗರಿಕರಾಗಬಹುದು. ಶಾಲೆಯಲ್ಲಿ ಶಿಸ್ತಿನಿಂದ ಓದಬೇಕು, ಸತ್ಯವಂತಿಕೆ ಮತ್ತು ಪ್ರಾಮಾಣಿಕತೆಯನ್ನು ಪಾಲಿಸಬೇಕು, ಅಹಿಂಸೆ, ಶಾಂತಿ ಮತ್ತು ಸಹಕಾರವನ್ನು ನಮ್ಮ ಜೀವನದ ಭಾಗವಾಗಿಸಬೇಕು, ಸ್ವಚ್ಛತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಪ್ರಿಯ ಸ್ನೇಹಿತರೆ, gandhijiಯವರು ಕನಸು ಕಂಡ ಭಾರತ ಸತ್ಯ, ಅಹಿಂಸೆ, ಸಮಾನತೆ ಮತ್ತು ಸ್ವಚ್ಛತೆಯ ಭಾರತ. ನಾವು ಅವರ ಮಾರ್ಗವನ್ನು ಅನುಸರಿಸಿದಾಗ ಮಾತ್ರ ಆ ಮಾ ಕನಸಿನ ಭಾರತವನ್ನು ನಿರ್ಮಿಸಬಹುದು. ಇಂದಿನ gandhi jayantiಯಂದು ನಾವು gandhijiಯವರ ತತ್ವಗಳನ್ನು ನಮ್ಮ ಹೃದಯದಲ್ಲಿ ಅಳವಡಿಸಿಕೊಳ್ಳೋಣ, ಉತ್ತಮ ಸಮಾಜಕ್ಕಾಗಿ ಶ್ರಮಿಸೋಣ. ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಪ್ರಬಂಧ, ಭಾಷಣ, ವಿಮರ್ಶೆ, ಕತೆ, ಸಾಮಾನ್ಯ ಜ್ಞಾನ ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu.